A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತೇರು ತಯಾರು ಮಾಡಿ ತೇರು ಎಳಿಬೇಕಂತ ಮಾಡೀನಿ ಅಂತ. ಗುಂದಗಿ ಗ್ರಾಮದ ಜನ ಗುರುಪಾದೇಶ್ವರ ನಿಲುವನ್ನು ಗೊತ್ತು ಮಾಡಿಕೊಳ್ಳಿಲ್ಲ. ಆ ಊರು ಬಿಟ್ಟು ದೇಸಾಯಿ ಕಲ್ಲೂರಿಗೆ ಹೋಗ್ತಾರೆ. ದೇಸಾಯಿ ಕಲ್ಲೂರಿಗೆ ಸ್ಥಳಾಂತರ ಆಗ್ತಾರೆ. ಯಾಕ? ನಿಂದಕರು ಇದ್ರು, ಕಲ್ಲು ತಗೊಂಡು ಹೋಗೋದ್ರು, ನಿಂದನೆ ಮಾಡಿದ್ರು. ಒಬ್ಬ ಮಹಾತ್ಮನನ್ನ ಉಳಿಸಿಕೊಳ್ಳಲು ಆಗ್ಲಿಲ್ಲ ಆ ಗ್ರಾಮಕ್ಕೆ. ಋಣಾನುಬಂಧ ರೂಪೇಣ ಪಶುಪತಿ ಸುತಾಲೆ ಬೇಕಲ್ಲ ಋಣ. ಏಕಕಾಲಕ್ಕೆ ಕೂಡಿದಾಗ ಏನ್ ಮಾಡಕತ್ತೀಯಪ್ಪ ಸಿದ್ದಪ್ಪ ಅಂತ ತಿಳ್ಕೊಂಡು ಗುಂದಗಿ ಗುರುಪಾದೇಶ್ವರಿ ಕೇಳಿದಾಗ ಬಾವಿ ತೋಡಕತ್ತೇನೆ ಅಂದಾಗ, ನಿನ್ನ ಬಾವಿಗೆ ಯಾವಾಗ ನೀರು ಬರ್ಬೇಕ ಅಂದ್ರಂತವ್ರು. ಈಗ ಬಾವಿ ತೋಡೋದು ನೀರು ಬರ್ತಂತ ಮಾಡಿ ಅಂತ ಗುಂದಗಿ ಗುರುಪಾದೇಶ್ವರ ಅಂದ್ರೆ, ನೀ ಏನ್ ಮಾಡಕತ್ತೀಯಪ್ಪ ಗುರುಪಾದೇನ, ನಾನು ತೇರು ಎಳಿಬೇಕಂತ ಮಾಡೇನಂದಾಗ ನಿನ್ನ ತೇರಲ್ಲಿ ಎಳಿದಿರ್ತಾಳಂತ ಅವ್ರಂದ್ರು. ಮತ್ತೆ ಮುಂದೆ ಹೆಂಗೋ ನಮ್ಮ ಜನ ಹೆಂಗ ಅಂತಂದ್ರೆ, ಇದ್ದಾಗ ಅವ್ರನ್ನ ಗಮನಿಸಲಿಲ್ಲ. ಮಹಾತ್ಮರ ಕೊನೆಯ ಬದುಕು ಹೆಂಗಿರ್ತೈತಂದ್ರ, ಇದ್ದಾಗ ಕಲ್ಲು ತಗೊಂಡು ಒಗೆಯುವುದು, ಅವ್ರು ಲಿಂಗೈಕ್ಯರಾದ ಮೇಲೆ ಅವ್ರ ಕಲ್ಲಿನ ಮೂರ್ತಿ ಸ್ಥಾಪನೆ ಮಾಡುದು. ಇದ್ದಾಗ ಕಲ್ಲು ತಗೊಂಡು ಹೋಗಿದ್ರು, ಸಿದ್ಧಾರೂಢರ ತಲೆಯ ಮೇಲೆ ಬೆಂಕಿ ಇಟ್ಟರು. ಸಿದ್ಧಾರೂಢರ ಹಸಿಗೊಂಡಾರಂದ್ರೆ ರೊಟ್ಟಿ ಕೊಟ್ಟಿಲ್ಲ ನಮ್ಮ ಜನ. ಸಾಕ್ರೆಟಿಷನಿಗೆ ವಿಷ ಕೊಟ್ಟರು, ಯೇಸು ಕ್ರಿಸ್ತನನ್ನ ಗಲ್ಲಿಗೇರಿಸಿದ್ರು, ಸಿದ್ಧಾರೂಢರಿಗೆ ವಿಷವನ್ನಿಟ್ರು, ಸ್ವತಂತ್ರವನ್ನು ತಂದು ಕೊಟ್ಟಿರ್ತಕ್ಕಂಥ ಗಾಂಧೀಜಿ ಗುಂಡಿಟ್ರು. ಇದ್ದಾಗ ಬೆಲೆ ಗೊತ್ತಿರಲಿಲ್ಲ ನಮ್ಮವರಿಗೆ. ಅವ್ರು ಹೋದ ಮೇಲೆ ಅವ್ರು ತೇರು ಎಳೆಯೋದು, ಅವ್ರ ಮೂರ್ತಿ ಮಾಡಿಸೋದು. ಇದ್ದಾಗ ರೊಟ್ಟಿ ಕೊಟ್ಟಿಲ್ಲ. ಸಿದ್ಧಾರೂಢರನ್ನ ಪರಪ್ಪ ಅಂತ ತಿಳ್ಕೊಂಡು ಕಲಘಟಗಿ ಒಬ್ಬ ಭಕ್ತ, ಭಕ್ತಲ್ಲ, ಸಿದ್ಧಾರೂಢರು ಬಡಿತಿದ್ನಂತ ದಿನಾನು ಬಂದು. ಎಷ್ಟು ಬಡಿತಿದ್ದ ಅಂದ್ರೆ ಸಿದ್ಧಾರೂಢರ ಮೈಯೆಲ್ಲ ರಕ್ತ. ರಾತ್ರಿ ಬಂದು ಬಡಿಲಿಕ್ಕೆ ಶುರು ಮಾಡಿದ ಅಂದ್ರ ಬೆಳಗಿನ ಐದು ಗಂಟೆ ಮಟನ ಬಡಿತಿದ್ನಂತ. ಸಿದ್ಧಾರೂಢರು ಹೇಳಿದ್ರಂತೆ, ನೋಡಪ್ಪ ನಿನಗಿನ್ನು ಬಡಿಯುವುದಿನ್ನು ಮುಗುದಿಲ್ಲ ಅಂದ್ರೆ ನಾಳೆ ಬಂದು ಬಡಿ ಅಂತ ಈಗ ಮಂದಿ ಬರ್ತಾರ, ನಿನ್ ಬಡಿಗಿಡ್ದಾರ ಮನೆಗೆ ಹೋಗಂದ್ರಂತ ಸಿದ್ಧಾರೂಢ. ಇದು ಮಹಾತ್ಮರ ನಿಲುವು ಇದೆಲ್ಲ. ನಾಳೆಗೆ ಮತ್ತೆ ಬಾರಪ್ಪ ಮತ್ತೆ ಬಡಿ ಅಂತ. ನನ್ನ ಮೇಲೆ ಇನ್ನೂ ನಿನಗೆ ಸಿಟ್ಟಿತ್ತು ಅಂದ್ರ, ಇನ್ನೂ ಬಡಿಬೇಕನ್ನುವಂತ ಇಷ್ಟ ನಿನಗಿತ್ತು ಅಂದ್ರೆ ಈಗ ಬೇಡ, ಈಗ ಮಂದಿ ಮಠಕ್ಕೆ ಬರ್ತಾರ, ನನ್ನನ್ನ ಬಡಿಯುವುದು ನೋಡಿ ನಿನ್ನನ್ನು ಹೊಡೆದಿಡ್ದಾರಪ್ಪ, ನಿನಗೆ ಇನ್ನೂ ಬಡಿಯುವಂತ ಮನಸ್ಸಿದ್ರ ನಾಳೆ ಮತ್ತೆ ರಾತ್ರಿ ಬರಿ ಅಂತ ಈಗ ಹೋಗ್ಬಿಡಪ್ಪ, ಹೋಗ್ ಮನಿಗೆ ಹೋಗ್, ಮತ್ ನಾಳೆ ಬಂದು ನನ್ ಬಡಿ ಅಂತಂದ್ರಂತೆ ಯಾರು? ಸಿದ್ಧಾರೂಢ. ನೋಡ್ರಿ ಹೆಂಗಿರ್ತಾರೆ ಮಹಾತ್ಮರು.
ಹಾಗೆ ಆಲ್ಮೇಲೆ ಪಕ್ಕದಲ್ಲಿರ್ತಕ್ಕಂಥ ಗುಂದಗಿಯ ಗ್ರಾಮದಲ್ಲಿ ಗುರುಪಾದೇಶ್ವರರು ಅಂತಕ್ಕಂಥವರಿದ್ರು. ಲಚ್ಚಾನ ಸಿದ್ಧಲಿಂಗರು ಮತ್ತು ಗುರುಪಾದೇಶ್ವರರು ಒಂದೇ ಸಮಕಾಲೀನ ಸಮನ್ವಯದ ತತ್ವ ಪ್ರಣಾಳಿಕೆಯನ್ನ ಜಗತ್ತಿಗೆ ತೋರಿದಂತ ಅಪರೂಪವಾದ ಯೋಗಿ ವರೆಣ್ಯರು. ಒಮ್ಮೆ ಏಕಕಾಲಕ್ಕೆ ಇಬ್ಬರು ಕೂಡುತ್ತಾರೆ. ಯಾರು? ಗುಂದಗಿ ಗುರುಪಾದೇಶ್ವರರು ಮತ್ತು ಲಚ್ಚಾನದ ಸಿದ್ದಪ್ಪಲಿಂಗ ಮಹಾರಾಜರು. ಏನೋ ಸಿದ್ಧ, ಏನ್ ಮಾಡಾಕತ್ತಿ? ಬಾವಿ ತೋಡಾಕತ್ತೀನಿ ಅಂದ್ರು. ಯಾರು? ಲಚ್ಚಾನ ಸಿದ್ದಪ್ಪ ಮಹಾರಾಜ. ವರ್ಷಕ್ಕೊಮ್ಮೆ ನೆನೆಯುವುದಲ್ಲ, ಆರು ತಿಂಗಳಿಗೊಮ್ಮೆ ನೆನೆಯುವುದಲ್ಲ, ತಿಂಗಳಿಗೊಮ್ಮೆ ನೆನೆಯುವುದಲ್ಲ, ವಾರಕ್ಕೊಮ್ಮೆ ನೆನೆಯುವುದಲ್ಲ, ದಿನಕ್ಕೊಮ್ಮೆ ನೆನೆಯುವುದಲ್ಲ, ಪ್ರತಿ ಉಸಿರನ್ನು ಬಿಡುವಾಗ ನೆನೆಯಬೇಕು, ಪ್ರತಿ ಉಸಿರನ್ನು ಎಳೆದುಕೊಳ್ಳುವಾಗ ನೆನೆಯಬೇಕು. ಯಾರನ್ನ? ಮಹಾತ್ಮರನ್ನ, ಯೋಗಿಗಳನ್ನ, ಜಗನ್ಮಾತೆಯನ್ನ. ಅದಕ್ಕೆ ಅಂತ ಪರಂಪರೆಯನ್ನ ಈ ಗ್ರಾಮದ ಹಿರಿಯರು ಬಹಳ ಅಚ್ಚುಕಟ್ಟಾಗಿ ನಮ್ಮ ಮುಂದಿನ ಪೀಳಿಗೆಗೆ ಸಂಸ್ಕಾರವನ್ನು ಬೆಳೆಸಲಿಕ್ಕೆ, ಉಳಿಸಲಿಕ್ಕೆ ಮಹಾತ್ಮರ ಬದುಕನ್ನ ಬರಹಗಳ ಮೂಲಕವಾಗಿ ಈ ನಕ್ಷತ್ರಗಳ ಬೆಳಕಿನಲ್ಲಿ ಚಂದಿರನ ಬೆಳದಿಂಗಳ ಸಾಕ್ಷಿಯಾಗಿಟ್ಟುಕೊಂಡು ಇಂದು ಏಳು ದಿನಗಳ ಪರ್ಯಂತರವಾಗಿ ಎಲ್ಲಾ ಲಿಂಗರ ಮಹಾಪುರಾಣ ಪ್ರಾರಂಭಗೊಂಡಿದೆ. ದಯವಿಟ್ಟು ಬಹಳ ಚಂದ ಶಾಂತ ರೀತಿಯಿಂದ ತಾವು ಭಾಗಿಯಾಗಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಗುರುಗಳ ಆಶೀರ್ವಾದ ಇರಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ನಮ್ಮ ಗವಾಯಿಗಳು ಒಂದು ಗೀತೆಯನ್ನ, ಒಂದು ಜನಪದವನ್ನು ಹಾಡುತ್ತಾರೆ.
ಹಗಲು ರಾತ್ರಿ ಎಷ್ಟೇ ದುಡಿದರೂ ಕಾಡೆ ಕಾಡತಾಳ, ಮಾಡಿದ ಅಡುಗೆಯ ಮಗನ ಕರಕೊಂಡು ಮರಿಗೆ ಉಣತಾಳ. ನಾಯಿಗೆ ಒಗದಂಗ ತುತ್ತು ಅನ್ನ ನನಗ ಒಗೆಯುತ್ತಾಳ, ನಾಯಿಗೆ ಒಗದಂಗ ತುತ್ತು ಅನ್ನ ನನಗ ಒಗೆಯುತ್ತಾಳ. ಅರ ಹೊಟ್ಟೆಯಲಿ ಒಂದೇ ಸವನಿ, ಅರ ಹೊಟ್ಟೆಯಲಿ ಒಂದೇ ಸವನಿ ನನ್ನ ದುಡಿಸುತ್ತಾಳ, ಯವ್ವ ನನ್ನ ಕಾಡುತ್ತಾಳ. ನಾ ಹ್ಯಾಂಗ ಬಾಳಲಿ ಯವ್ವ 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 ನಾ ಹ್ಯಾಂಗ ಬಾಳಲಿ, ನಾ ಹ್ಯಾಂಗ ಬಾಳಲಿ ಗಂಡನ ಮನಿಯಾಗ ಅತ್ತೆ ಕಾಟ ಬಾಳ. ಯಾಕೋ ಏನೋ ನನ್ನ ನೋಡಿದರ ಕೆಂಡ ಕಾರತಾಳ, ಯಾಕೋ ಏನೋ ನನ್ನ ನೋಡಿದರ ಕೆಂಡ ಕಾರತಾಳ.
ಅಂದ್ರೆ ಹೆಂಗ ನಮ್ಮ ಬದುಕು ಸುಳ್ಳಾಗ್ತದಲ್ಲ ಹೆಂಗ ಅಂತ ತಿಳ್ಕೊಂಡಂದ್ರೆ, ಲಚ್ಚಾನ ಸಿದ್ಧಲಿಂಗ ಮಹಾರಾಜರಂದ್ರಂತೆ, ನನ್ನ ಬಾವ್ಯಾಗ ನೀರು ಬಂದಿನ ನಿನ್ ತೇರು ಹೇಳ್ತಿದ್ದಾಳ ಅಂತ ಹೇಳಿದ್ರಂತ ಮಹಾತ್ಮರು. ನೋಡಿ, ನನ್ನ ಬಾವ್ಯಾಗ ನೀರು ಬಂದ ದಿನನೇ ನಿನ್ನ ತೇರು ಎಳಿತೈತಿ ಅಂತಂದ್ರೆ, ಅಂದ್ರ ಮಹಾತ್ಮರು ಲಿಂಗೈಕ್ಯರಾದ ಮೇಲೆ ಮುಕ್ತಿಯನ್ನು ಪಡಿ ಅಂತ ಹೇಳಿಲ್ಲ, ಗವಾಯಿಗಳು ಹೇಳಿಲ್ಲ, ಇದ್ದಾಗಲೇ ಮುಕ್ತಿಯನ್ನು ಪಡೆದುಕೊಂಡು ಹೋಗ್ತಕ್ಕಂಥವರಾಗಿದ್ದರು. ಅಂತ ಲಚ್ಚಾನ ಸಿದ್ಧಲಿಂಗ ಮಹಾರಾಜರ ಶಿಷ್ಯತ್ವವನ್ನು ಸ್ವೀಕಾರ ಮಾಡಿಕೊಂಡು ಎಲ್ಲಾ ಲಿಂಗರು ಗೋಕಾಕದ ಹತ್ರ ಒಂದು ಹಳ್ಳಿ ಬರುತ್ತದೆ. ಆ ಹಳ್ಳಿಗೆ ಎಂದು ಆ ಪೂಜ್ಯಪಾದರಾಗಿರ್ತಕ್ಕಂಥವ್ರು ಅಮ್ಮಣಿಗೆ ಅಂತ ಒಂದು ಗ್ರಾಮ, ಅಲ್ಲಿಗೆ ಬರ್ತಾರೆ. ಯಾರು? ಎಲ್ಲ ಲಿಂಗರು ಬಂದು ದೇವಾಲಯ, ಹೊಸ ಊರು, ದೇವಾಲಯದಲ್ಲಿ ಉಳ್ಕೊಂಡಾಗ ಆ ಮಲ್ಲಿಕಾರ್ಜುನ ದೇವನ ಪೂಜೆಯನ್ನು ಮಾಡ್ತಕ್ಕಂಥ ಪೂಜಾರಿ ನೋಡಿದ, ಯಾರೋ ಊರಿಂದ ಬಂದಿರ್ಬೋದು, ಯಾರ ಜೊತೆನೂ ಮಾತಾಡಲಿಲ್ಲ ಮಹಾತ್ಮ ಯಲ್ಲಾಲಿಂಗ. ಹಸಿವಾಗಿದೆ ಅಂತ ತಿಳ್ಕೊಂಡು ಜೋಳಿಗೆ ಹಿಡ್ಕೊಂಡು ಭಕ್ತರ ಮನೆ ಅಂಗಳಕ್ಕೆ ಹೋಗಲಿಲ್ಲ. ಹಾಗಾದ್ರೆ ಹಸಿವನ್ನು ಹೆಂಗ ತೀರಿಸಿಕೊಂಡ್ರು ಅಂದ್ರೆ, ರೈತರು ರಾಶಿ ಮಾಡ್ತಿದ್ರಲ್ಲ, ರಾಶಿ ಮಾಡಿ ರಾಶಿ ತುಂಬಿಕೊಂಡು ಮನೆಗೆ ಹೋದ ಮೇಲೆ ಕಡದಾಗ ಏನು ಬಿದ್ದಿರ್ತಾವಲ್ಲ ಕಾಳು, ಅವನ್ನ ಹಾಕೊಂಡ್ರಂತೆ ಪುಣ್ಯಾತ್ಮರು. ನೆನಪಿರು, ಎಂತ ಅಪರೂಪವಾದ ಪ್ರಸಾದದ ಪರಂಪರೆ ಎಲ್ಲ ಲಿಂಗರದು ಅಂದ್ರೆ, ರಾಶಿ ತುಂಬು ಮುಂದೆ ಬುಟ್ಟಿ ತಗೊಂಡು ಹೋಗಿ ನೀಡಿ ಮನೆ ಮನೆಗೆ ಮುಂದೆ ನಿಂತು ರೊಟ್ಟಿಯನ್ನು ಬೇಡಿಸಿಕೊಂಡವರದಾರ. ಆದರೆ ಲಚ್ಚಾನ ಸಿದ್ಧಲಿಂಗ ಶಿಷ್ಯ ಶ್ರೇಷ್ಠನಾಗಿರ್ತಕ್ಕಂಥ ಎಲ್ಲಾ ಲಿಂಗರು ಯಾರ ಮನೆಯ ಮುಂದೆ ನಿಂತು ರೊಟ್ಟಿಗಾಗಿ ಹೊಟ್ಟೆಯನ್ನು ತುಂಬಿಸಿಕೊಳ್ಳ ಹೋಗ್ಲಿಲ್ಲ. ರೈತರು ರಾಶಿ ಮಾಡಿ ತಗೊಂಡು ಹೋಗ್ತಾರಲ್ಲ, ರಾಶಿ ಮಾಡುವಾಗ ಒಂದಿಷ್ಟು ಕಾಳು ಬೀಳುವೆ, ಸಹಜ ಅದು. ಆ ಬಿದ್ದಿರುವ ಕಾಳನ್ನು ಆರಿಸಿಕೊಂಡು ಬಂದ್ರಂತೆ ತಮ್ಮ ಹೊಟ್ಟೆಯನ್ನ ತುಂಬಿಸಿಕೊಳ್ಳರು. ಅಂದ್ರೆ ಅವರು ಹೊಟ್ಟೆ ಬರೆಯುವುದಕ್ಕಾಗಿ ಬದುಕಲಿಲ್ಲ. ಆರಿಸಿಕೊಂಡು ಬಂದು ತಮ್ಮ ಕಮಂಡಲಿತ್ತಲ್ಲ, ಕಮಂಡದಾಗ ನೆನಾಕ್ತಿದ್ರಂತೆ ಜೋಳದ ಕಾಳುಗಳನ್ನು. ಯಾವ ಜೋಳದ ಕಾಳನ್ನು ನೆನೆಸಿಕೊಂಡು ನೆನೆದ ಮೇಲೆ ಆ ಪ್ರಸಾದವನ್ನು ಮಾಡ್ತಕ್ಕಂಥ ಒಂದು ಪ್ರಸಾದ ಪರಂಪರೆಯಲ್ಲಿ ಉಳ್ಕೊಂಡವರಾಗಿದ್ರು. ಆ ಮಲ್ಲಿಕಾರ್ಜುನ ದೇವಸ್ಥಾನದ ಅರ್ಚಕ ಇವೇನು ಕಳ್ಳದಾನೋ ಸುಳ್ಳದಾನೋ ಇಲ್ಯಾಕೆ ಬಂದಾನ ಯಾವೂರವ ಅಂತ ಸಂಶಯ ಪಡಕತ್ತಿದ, ಯಾಕೆ ಪರಿಚಯ ಇಲ್ಲ. ಮತ್ತೆ ಸಮಾಧಾನ ಮಾಡಿಕೊಂತಾನೆ ಪೂಜಾರಿ, ಏನಂತ, ಈ ದೇವಸ್ಥಾನದಾಗ ಏನು ಬೆಳ್ಳಿ ಬಂಗಾರ ಮೂರ್ತಿ ಅದಾವ ಹೇಳು, ಇದ್ರ ನಾವೇನ್ ತಗೊಂಡು ಹೋಗ್ತಾನ ಹಾ ಅಂತ ತಿಳ್ಕೊಂಡು ಸಮಾಧಾನ ಮಾಡಿಕೊಂಡು ಮನೆಗೆ ಹೋಗ್ತಾನೆ. ಯವ್ವ ಮರುದಿನ ಬೆಳಗಿನ ಜಾವ.
ಕಾರತಾಳ. ಯಾಕೋ ಏನೋ ನನ್ನ ನೋಡಿದರೆ ಕೆಂಡ ಕಾರತಾಳ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.